ಮಾಡಿದ್ರು ನಮ್ ಜನ ಅರ್ಥ ಮಾಡ್ಕೊಳ್ಳೋದಿಲ್ಲ ಅಂದ್ರೆ ನಿಜವಾಗ್ಲೂ ಒಂಥರ ಬೇಜಾರಾಗ್ತದೆ.
powrakarmika ಕಾಯಂಗಾಗಿ ಆಗ್ರಹಿಸಿ ನಾಳೆ ಬೆಂಗಳೂರು ಚಲೋ ನಡೆಸಲಾಗುವುದು ಎಂದು powrakarmika ಸಂಘದ ಅಧ್ಯಕ್ಷರಾದ ನಾರಾಯಣರವರು ತಿಳಿಸಿದರು.
ಏನ್ ಮಾಡಿದ್ರು ಕಾಟಾಚಾರಕ್ಕೋಸ್ಕರ ಮಾಡೋದಲ್ಲ ಇದು.
ಮೈಸೂರಿನ ಜಲದರ್ಶಿನಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಗರ ಪಾಲಿಕೆ, ನಗರಸಭೆ, ಪುರಸಭೆ ಸೇರಿದಂತೆ ಸ್ಥಳೀಯ ಸಂಸ್ಥೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವ ರಾಜ್ಯದ ಎಲ್ಲ ಪೌರಕಾರ್ಮಿಕರನ್ನು ರಾಜ್ಯ ಸರ್ಕಾರ ಕಾಯಂಗೊಳಿಸಬೇಕು ಎಂದು ಒತ್ತಾಯಿಸಿ ಡಿಸೆಂಬರ್ ಇಪ್ಪತ್ತೆರಡರಂದು ಬೆಂಗಳೂರು ಚಲೋ ಹಮ್ಮಿಕೊಳ್ಳಲಾಗಿದೆ ಎಂದು ರಾಜ್ಯ ನಗರ ಪಾಲಿಕೆ, ನಗರಸಭೆ, ಪುರಸಭೆಗಳ powrakarmika ಸಂಘದ ಅಧ್ಯಕ್ಷರಾದ ನಾರಾಯಣರವರು ತಿಳಿಸಿದರು.
ಅದು ಯಾ ಅವ್ರು ಯಾ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಇವತ್ತು. ಇದು ಪೈಪ್ ಲೈನ್ ಕೆಲಸ ಮಾಡಿ ನೋಡೋಣ, ಏನೇ ಮಿಷಿನರೀಸ್ ಬಂದಿದ್ರು ಅದೆಲ್ಲ ಎಗರಲ್ವಾ? ನಮ್ಮ ಏನೇನು ಕೆಲಸಗಳು ಮಾಡಿದ್ದಾರೆ ಅಂತ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಆ ಥರ ಇದ್ದಾರೆ ಅಂದ್ರೆ ಎಷ್ಟು ನೋವಿನ ವಿಚಾರ ಇದು. ಇಲ್ಲಿರೋ ಕಸ.
ಇನ್ನು ಸುದ್ದಿಗೋಷ್ಠಿಯಲ್ಲಿ R Shivanna, S M Palaniswami, Nagaraju, R Das, Palani, Jayaramu, K Nagaratna, Manju ಪಾಲ್ಗೊಂಡಿದ್ದರು.
ಇಂದಿನ ಈ ತುರ್ತು ಸಭೆ ಕರೆದಿರೋ ಉದ್ದೇಶ ಇಷ್ಟೇ. ರಾಜ್ಯದ ಸ್ಥಳೀಯ ಸಂಸ್ಥೆಗಳಲ್ಲಿ ಸುಮಾರು ಮೂವತ್ತೆಂಟು ಸಾವಿರ ಪೌರಕಾರ್ಮಿಕರು ಕೆಲಸ ಮಾಡ್ತಾಯಿದ್ದಾರೆ. ಹತ್ತು ನಗರ ಪಾಲಿಕೆಯಲ್ಲಿ ಐನೂರ ನಲವತ್ತ್ನಾಲ್ಕು ಒಳಚರಂಡಿ ವಿಭಾಗದಲ್ಲಿ ಕೆಲಸ ಮಾಡೋ ಪೌರಕಾರ್ಮಿಕರಿದ್ದಾರೆ. ಆರು ಸಾವಿರದ ಎಂಟುನೂರು ಜನ ರಾಜ್ಯದಲ್ಲಿ ವಾಹನ ಚಾಲಕರು, ಲೋಡರ್ಸು, ಕ್ಲೀನರ್ಸ್ ಇದ್ದಾರೆ. ಹಿಂದಿನ ಬಿ ಜೆ ಪಿ ಸರ್ಕಾರದಲ್ಲಿ ಎಲ್ಲರನ್ನೂ ಕಾಯಂ ಮಾಡ್ತೀರಂತ ಹೇಳಿದ್ರು. ನಾವು ಹೋರಾಟ ಮಾಡಿದು ಜುಲೈ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡಿದ್ವು, ಬೆಂಗಳೂರಲ್ಲಿ ಹೋರಾಟ ಮಾಡ್ತು. ಆಗ ಸರ್ಕಾರ ನಮಗೆ ಭರವಸೆ ಕೊಡ್ತು. ನಾವು ಭರವಸೆಗೆ ಒಪ್ಪಲ್ಲ ಅಂದಮೇಲೆ ರೈಟಿಂಗಲ್ಲಿ ಕೊಟ್ಟಿದ್ದಾರೆ, ಎಲ್ಲರೂ ಏಕಕಾಲಕ್ಕೆ ಕಾಯಂ ಮಾಡ್ತೀವಂತ. ಆ ರೈಟಿಂಗಲ್ಲಿ ಕೊಟ್ಟಾದಮೇಲೆ ಎಲೆಕ್ಷನ್ ಆಯಿತು. ಸರ್ಕಾರ ಒಳಗಡೆ ಅದನ್ನ ಹನ್ನೊಂದು ಸಾವಿರದ ಎಂಟುನೂರು ಜನಕ್ಕೆ ಕಾಯಮಾತಿ ಸ್ಯಾಂಕ್ಷನ್ ಪೋಸ್ಟ್ ಕೊಟ್ಬಿಟ್ಟು ಹೊಂಟೋಗ್ಬಿಡ್ತು ಆ ಸರ್ಕಾರ. ಆದರೆ ಉಳಿಕೆ ಇನ್ನೂ ವಾಹನ ಚಾಲಕರು ಇದ್ದಾರೆ, ಮತ್ತು ಒಳಚರಂಡಿ ಕಾರ್ಮಿಕರು ಇದ್ದಾರೆ, ಇನ್ನೂ ಮೂ ಇಪ್ಪತ್ತೊಂಬತ್ತು ಸಾವಿರ ಪೌರ ಕಾರ್ಮಿಕರಿದ್ದಾರೆ. ಇವ್ರ ಪರಿಸ್ಥಿತಿ ಏನಂತ ಯೋಚನೆ ಮಾಡಿದಾಗ ಇವ್ರು ನೇರ ಪಾವತಿಲಿದ್ದಾರೆ ಅಷ್ಟೇ. ಅದು ನೇರ ಪಾವತಿ ನಾವು ಹೋರಾಟ ಮಾಡಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗ ಕಾಂಟ್ರಾಕ್ಟ್ ಸಿಸ್ಟಮ್ ಅದನ್ನು ಬ್ಯಾನ್ ಆಗಿದೆ. ಅದರಿಂದ ಪ್ರಯೋಜನ ಆಗಿಲ್ಲ. ಕಾಯಂ ಮಾಡಿ ಅಂಥೇಳಿ ನಾವು ಇವತ್ತು ಈ ಒಂದು ಹೋರಾಟಕ್ಕೆ ಚಾಲನೆ ಕೊಟ್ಟಿರೋದು. ಆದರೆ ಇಲ್ಲೇನಾಗಿದೆ, ಕ ಸರ್ಕಾರ ವ ಕಸ ಗುಡಿಸೋರು ಬೇರೆ, ಕಸ ತುಂಬೋರೇ ಬೇರೆ ವರ್ಗ ಕ್ಯಾಟಗಿರಿ, ಮತ್ತು ಒಳಚರಂಡಿ ಕಾರ್ಮಿಕರು ಕ್ಯಾಟಗಿರಿ ಬೇರೆ. ಅದಕ್ಕೆ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ದೀವಿ, ಇವರೆಲ್ಲ ಕಸ ಗುಡಿಸೋರೆಲ್ಲ ಡೆಫಿನೇಷನ್ ಒಂದೇ, ಪೌರಕಾರ್ಮಿಕರ ಕ್ಯಾಟಗಿರಿ, ಸ್ವಚ್ಛತಾ ಕಾರ್ಮಿಕರು ಇವರೆಲ್ಲ. ಅದರಿಂದ ಎಲ್ಲರೂ ಏಕಕಾಲಕ್ಕೆ ಒಂದೇ ಸಲ ಕಾಯಂ ಮಾಡಿ. ಇನ್ನೆಷ್ಟು ಜನ ಉಳಿಕೆ ಇದ್ದಾರೆ ಅವರು ಎಲ್ಲರೂ ಏಕಕಾಲಕ್ಕೆ ಕಾಯಂ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಡಿಸೆಂಬರ್ ಒಂದನೇ ತಾರೀಕು ಕಳೆದ ಈ ಡಿಸೆಂಬರ್ ಇಪ್ಪತ್ತ್ಮೂರನೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ರಾಜ್ಯಾದ್ಯಂತ ದೊಡ್ಡ ಹೋರಾಟ ಮಾಡಿದ್ವು. ಎಲ್ಲ ನಗರ ಪಾಲಿಕೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಖಾಂತರ ಹೋರಾಟ ಮಾಡಿ ಜಿಲ್ಲಾಧಿಕಾರಿಗಳ ಮುಖೇನ ನಾವು ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ.
ಬೆ ಮೈಸೂರಲ್ಲೂ ನಮ್ಮ ಕಾರ್ಮಿಕರು, ಒಳಚರಂಡಿ ಕಾರ್ಮಿಕರು, ನಮ್ಮ powrakarmika ರು, ವಾಹನ ಚಾಲಕರೆಲ್ಲ ಮೆರವಣಿಗೆ ಮುಖಾಂತರ ಹೋಗಿ ಡಿ ಸಿ ಬೆಂಗಳೂರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂಥೇಳಿ ನಾವು ಇವತ್ತು ಇಪ್ಪತ್ತೆರಡನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಸೇರಿ ಸರ್ಕಾರಕ್ಕೆ ಮನವಿ ಮಾಡ್ತಾಯಿದ್ದೀವಿ. ಚುನಾವಣೆ ಪ್ರಣಾಳಿಕೆ ಪ್ರಣಾಳಿಕೆಯಲ್ಲಿ ತಾವು ಘೋಷಣೆ ಮಾಡಿದ್ದೀರಾ, powrakarmika ರಿಗೆ ತಮ್ಮ ಕಾಲದಲ್ಲಿ ಸಾಕಷ್ಟು ಕೆಲಸಗಳಾಗಿವೆ. ಈಗ ನಮಗೆ ಸರ್ಕಾರ ಬಂದು ಆರು ತಿಂಗಳಾಗಿದೆ. ನಮ್ಮ ಬೇಡಿಕೆನೂ ಒಂದು ಗ್ಯಾರಂಟಿ ಬೇಡಿಕೆ ಅಂತ ತಾವು ತಿಳ್ಕೊಂಡು ತಿಳ್ಕೊಂಡು ಎಲ್ಲರನ್ನೂ ಏಕಕಾಲಕ್ಕೆ ಕಾಯಂ ಮಾಡಿ ಈ ಸಮಸ್ಯೆನ ಇಲ್ಲಿ ಬಗೆಹರಿಸಬೇಕು, ಮುಂದುವರಿಸಬಾರ್ದು. ಅಧಿಕಾರಿಗಳು ದಾರಿ ತಪ್ಪಿಸ್ತಾರೆ, ಬೇರೆ ಬೇರೆ ಕ್ಯಾಟಗರಿ ಕಾಯಂ ನೇಮಕಾತಿ ಕಾಯಮಾತಿ ಅಂತ. ನಾವು ನೇಮಕಾತಿ ಕೇಳ್ತಾ ಇಲ್ಲ. ನೇಮಕಾತಿ ಕೇಳಿದ್ರೆ ಕ್ಯಾಟಗರಿ ವೈಸ್ ಬರುತ್ತೆ. General, S C S T, B C A, two A, ಅಂಗವಿಕಲರು, ನಾರ್ತ್ ಕರ್ನಾಟಕ ಇವೆಲ್ಲ ಬರುತ್ತೆ. ನೇಮಕ ಬೇಡ, ನೇಮಕಾತಿ ಬೇಡ, ಕಾಯಮಾತಿ. ಕಾಯಮಾತಿ ಅಂದರೆ ಯಾರು ಕೆಲಸ ಮಾಡ್ತಾಯಿದ್ರೆ ಅವ್ರನ್ನೂ ಕಾಯಂ ಮಾಡ್ತಾರೆ. ಆ ಬೇಡಿಕೆ ಇಟ್ಕೊಂಡು ನಾವು ಇವತ್ತು ಹೋರಾಟ ಮಾಡ್ತಾಯಿದ್ದೀವಿ. ಸರ್ಕಾರ ಕೂಡಲೇ ನಮ್ಮನ್ನು ಕರೆಸಿ ಸಭೆ ಮಾಡಬೇಕು, ನಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು. ಸಿದ್ದರಾಮಯ್ಯವ್ರು ಹೇಳಿದ್ದಾರೆ, ಈ ನೆಕ್ಸ್ಟ್ ಬಜೆಟಲ್ಲಿ ಸೇರಿಸಿ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೂ ನಾವು ಸರ್ಕಾರಕ್ಕೆ ಸ್ವಲ್ಪ ಪ್ರೆಷರ್ ಬಿಲ್ಡಪ್ ಮಾಡೋಕ್ಕೆ ಈ ಒಂದು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಹಮ್ಮಿಕೊಂಡಿದ್ದೀವಿ. ರಾಜ್ಯಾದ್ಯಂತ powrakarmika ರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಮೈಸೂರಿಂದನೂ ಇಪ್ಪತ್ತೆರಡನೇ ತಾರೀಕು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಲಿಕ್ಕೆ ಮೀಟಿಂಗ್ ಕರೆದಿದ್ದೀವಿ. ಪೂರ್ವಭಾವಿ ಸಭೆ, ಈ ಸಭೆಯಲ್ಲೆಲ್ಲ ತೀರ್ಮಾನ ಆಗಿದೆ.
ಮೈಸೂರು ಜಿಲ್ಲೆ ಮೈಸೂರಿಂದ.
ಇದರಲ್ಲೇ ಜಾ ಪಕ್ಷ ರಾಜಕೀಯ, ಒಣ ರಾಜಕೀಯ, ಬಣ ರಾಜಕೀಯ ಮಾಡಬಾರ್ದು. ಒಳ ಮೀಸಲಾತಿ ಸದಾಶಿವ ಆಯೋಗ ಮಾಡಿದ್ದು ಕಾಂಗ್ರೆಸ್ ಗೌರ್ಮೆಂಟು. ಸದಾಶಿವ ಆಯೋಗ ಏನು ವರದಿ ಕೊಟ್ಟಿದೆಯೋ ಅದನ್ನು ಇವರು ಅಧಿಕಾರದಲ್ಲಿದ್ದಾಗ ಜಾರಿ ಮಾಡಿಲ್ಲ. ಇವರು ನಾಲ್ಕು ವರ್ಷ ಅಧಿಕಾರದಲ್ಲಿದ್ದರು ಬಿ ಜೆ ಪಿ ಗೌರ್ಮೆಂಟು. ಆವಾಗಲೇ ಅದನ್ನು ಜಾರಿ ಮಾಡಿದರೆ ಈಗ ಹೋರಾಟ ಮಾಡೋದು, ಈಗ ಈ ಸಮಸ್ಯೆ ಬರ್ತಾ ಇರಲಿಲ್ಲ. ಇವರು ಅಧಿಕಾರದಲ್ಲಿದ್ದಾಗ ಸುಮ್ಮನೆ ಇದ್ಬಿಟ್ಟು ಕೊನೆಯಲ್ಲಿ ಸದಾಶಿವ ಆಯೋಗ ಅದನ್ನು ಬಿಟ್ಬಿಟ್ಟು ಎರಡು ಪರ್ಸೆಂಟು ಮೂರು ಪರ್ಸೆಂಟು ಅಂತ ಮಾಡಿ ಅದು ಏನೂ ಆಗದೆ ಸುಮ್ಮನೆ ಅದು ಎಕ್ಕುಟ್ಟೋಗಿದೆ.
ನಾಲ್ಕೂವರೆ ಪರ್ಸೆಂಟು ಬಸವರಾಜ ಬೊಮ್ಮಾಯಿ ಅವರ ಕಾಲದಲ್ಲಿ ಕೊಟ್ಟಿರೋದು. ಕಾಂಗ್ರೆಸ್ ಗೌರ್ಮೆಂಟ್ ಶೂನ್ಯ, ಏನು ಕೊಟ್ಟಿಲ್ಲ ನಮಗೆ ಅಂತ ಹೇಳಿ.
ನಾಲ್ಕೂವರೆ ಪರ್ಸೆಂಟ್ ಎಲ್ಲ ಆಗಿದೆ ಅದು. ಅದು ಕೊಡೋಕ್ಕೆ ಇವು ಇವ್ರ ಕೈಲಿ ಅದಾಗಲ್ಲ. ಇವ್ರ ಕಮಿಷನ್ ಮುಖಾಂತರ ಕಮಿಷನ್ ಏನು ವರದಿ ಕೊಟ್ಟಿದ್ದಾರೋ ಆ ಕಮಿಷನ್ ವರದಿನ ರಾಜ್ಯ ಸರ್ಕಾರ ಒಪ್ಕೊಂಡು ಕೇಂದ್ರ ಸರ್ಕಾರಕ್ಕೆ ಕಳಿಸ್ಬೇಕು. ಆದರೆ ಇವ್ರ ಕಮಿಷನ್ ರಿಪೋರ್ಟ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಾರೆ. ಇವರು ನಾಲ್ಕೂವರೆ ಪರ್ಸೆಂಟು, ಐದೂವರೆ ಪರ್ಸೆಂಟು, ಬೋವಿ ಲಂಬಾಣಿಗೆ ಮೂರು ಪರ್ಸೆಂಟ್ ಅಂದರೆ ಇದಕ್ಕೆ ಬೆಲೆನೇ ಇಲ್ಲ, ಅದು ಊರ್ಜಿತನೂ ಆಗಲ್ಲ, ಕೋರ್ಟಲ್ಲಿ ನಿಲ್ಲಲ್ಲ, ಅದು ಕಾನೂನು ಆಗಿಲ್ಲ. ಇವರು ಬದ್ಧತೆ ಇದ್ದಿದ್ದರೆ ಸದಾಶಿವ ಆಯೋಗ ಶಾಶ್ವತ ಆಯೋಗ, ಸದಾಶಿವ ಆಯೋಗ ಮಾಡಿ ಅದನ್ನು ವರದಿನ ಕೊಟ್ಟವಲ್ಲ, ಅದು ಕೇಂದ್ರ ಸರ್ಕಾರಕ್ಕೆ ಕ್ಯಾಬಿನೆಟ್ಟು ಅಲ್ಲಿ ಒಪ್ಕೊಂಡು ಕೇಂದ್ರ ಸರ್ಕಾರ ಕಳಿಸೋದು ಸೂಕ್ತ. ಕೆಲಸ ಕಳಿಸಿದ್ರೆ ಅದು ಪ್ರೊಸೀಜರ್. ಅದು ಯಾವುದೇ ಜ ಮೀಸಲಾತಿ, ಒಳ ಮೀಸಲಾತಿ ಜಾರಿ ಆಗಬೇಕಾದ್ರೆ ಆಯೋಗದ ಮುಖಾಂತರ ಆಗಬೇಕು ಅದು. ಅವ್ರು ಶಿವಣ್ಣವ್ರು ಹೇಳೋ ರೀತಿ ಸುಮ್ಮನೆ ಏನೋ ಬುಟಾಟಿಕೆ ಮಾಡಿ ಕೊನೆಯಲ್ಲಿ ಮಾಡಿ ಅದನ್ನು ಆಗಿಲ್ಲ. ಈಗ ನಮ್ಮ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ ಸದಾಶಿವ ಆಯೋಗ ಮಾಡಿ ಜಾರಿ ಮಾಡಲಿಕ್ಕೆ ಪೂರ್ಣ ಪ್ರಮಾಣದಲ್ಲಿ ಒಪ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಸದಾಶಿವ ಆಯೋಗ ಸಚಿವ ಸಂಪುಟದಲ್ಲಿ ತೀರ್ಮಾನ ಆಗಿ ಸರ್ಕಾರಕ್ಕೆ ಕಳಿಸ್ತಾರೆ.
ಇಪ್ಪತ್ತ್ಮೂರನೇ
ಏನು ಅವ್ರೇನು ಕರೆದಿಲ್ಲ, ಮಾಡಿಲ್ಲ. ಬಿ ಜೆ ಪಿಯವ್ರು ಮಾಡ್ತಾ ಇರೋದು, ಬಿ ಜೆ ಪಿ ಬೆಂಬಲ, ಬಿ ಜೆ ಪಿ ಪಕ್ಷದವರೇ ಕೂಡ್ಕೊಂಡು ಮಾಡ್ತಾ ಇರೋದು ರಾಜಕೀಯ.
ಅಲ್ಲ, ಒಳ ಮೀಸಲಾತಿ ಅಂದಾಗ ಪಕ್ಷಾತೀತವಾಗಿ ಹೇಳಿದ್ದೀವಿ ನಾವು ಅಂತ ಹೇಳಿದ್ರು ಅವರು.
ಇಲ್ಲ ಇಲ್ಲ ಇಲ್ಲ, ಯಾರನ್ನೂ ಕರೆದಿಲ್ಲ. ಈಗ ಇಲ್ಲಿ ನಮಗೆ ಸಮಸ್ಯೆ ಆಗಿರೋದು ಇಷ್ಟೇ.
ನಮ್ಗೆ ಗೊತ್ತೇ ಇಲ್ಲ.
ಆಂಧ್ರದಲ್ಲಿ ಒಳ ಮೀಸಲಾತಿ ಜಾರಿ ಮಾಡಬೇಕಂತ, ಮಾದಿಗರಿಗೆ ಒಳ ಮೀಸಲಾತಿ ಜಾರಿ ಮಾಡಬೇಕಂತ ಮಂದಕೃಷ್ಣ ಮಾದಿಗ ಒಬ್ಬರೇ ಏಕ ಕಾಲಕ್ಕೆ ಹೋರಾಟ ಮಾಡಿ ದೊಡ್ಡ ಮನೆ ಹದಿನೈದು ಸಾವಿರ ಜನ ಸೇರಿಸಿ ಪ್ರಧಾನಮಂತ್ರಿ ಕರೆಸಿ ಒಂದು ಸಮಾವೇಶ ಮಾಡಿ ಅಲ್ಲಿ ಏನೋ ಪ್ರಧಾನಮಂತ್ರಿಗಳು ಆಶ್ವಾಸನೆ ಕೊಟ್ಟರು. ಎಲ್ಲರನ್ನೂ ಸೇರಿಸ್ಕೊಂಡು ಮಾಡಿದ್ರು. ಇಲ್ಲಿ ಬಿ ಜೆ ಪಿಯವ್ರನ್ನೂ ಸಪ್ರೇಟ್ ಮಾಡಿ ಕಾಂಗ್ರೆಸ್ ಬೇರೆ, ದಳದವ್ರು ಬೇರೆ, ಕಮ್ಯುನಿಸ್ಟವ್ರು ಬೇರೆ ಅಂತ ಅದಲ್ಲ. ಒಳ ಮೀಸಲಾತಿ ಜಾರಿ ಆದರೆ ಎಲ್ರಿಗೂ ಸಿಗುತ್ತೆ. ಯಾರು ಮಾದಿಗ ಸಮಾಜ ಇದೆಯೋ ಪೌರಕಾರ್ಮಿಕರಿಂದ ಹಿಡಿದು ಎಲ್ರಿಗೂ ಸಿಗುತ್ತೆ ಅದು. ಅದರಿಂದ ಎಲ್ಲರೂ ಸೇರಿಕೊಂಡು ಇದು ಹೋರಾಟ ಮಾಡಿ ಸರ್ಕಾರಕ್ಕೆ ಒತ್ತಡ ಮಾಡಬೇಕು ಹೊರತು ಇವ್ರು ಬರೀ ಬಿ ಜೆ ಪಿಯವರು ನಾವು ಮಾಡ್ತೀವಿ ಅಂದರೆ ಅದು ಸಕ್ಸಸ್ ಆಗಲ್ಲ, ಅದಕ್ಕೇನು ಪ್ರಯೋಜನ ಆಗಲ್ಲ.
ಪಕ್ಷಾತೀತವಾಗಿ.
ಒಂದು ರೀತಿ ಇದು ರಾಜಕೀಯ ರಾಜಕೀಯ ಹೋರಾಟ ಆಗುತ್ತೆ ಅಷ್ಟೆ.
ಚುನಾವಣೆ ಗಿಮಿಕ್ ವ್ಯತ್ಯಾಸ,
ಗಿಮಿಕ್ಕು ಚುನಾವಣೆ, ಮುಂದಿನ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಚುನಾವಣೆ ಗಿಮಿಕ್ಕು. ಶಿವಣ್ಣ ಅವರು ಪಾರ್ಲಿಮೆಂಟ್ಗೆ ಟಿಕೆಟ್ ಕೇಳೋಕ್ಕೆ ಒಂದು ವೇದಿಕೆ ಮಾಡ್ಕೊಂಡವರು ಅಷ್ಟೇ.
ವೈಯಕ್ತಿಕ ವರ್ಚಸ್ಸು.
ವೈ ವೈಯಕ್ತಿಕ ವರ್ಚಸ್ಸು ಮಾದಿಗರ ಇದರಲ್ಲಿ ಬೆಳೆಸ್ಕೊಳ್ಳೋಕೆ ಹೋಗ್ತಾ ಇದ್ದಾರೆ ಅಷ್ಟೇ. Thank you.